ರಾಮಾಯಣ ಮೈ ಝುಮ್ ಅನ್ನೆ ಯಾಕಂದರೆ ನಿಮಗೆ ಎಕ್ಸ್ ಆಗಿರ್ಬೋದು ಎಲ್ಲನೂ ಒಂದು ತುಂಬಾಗಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಟರ್ ಅಂತ ಏನು ಹೇಳಬೇಕು ಯಾಕಂದರೆ ರಾಮಾಯಣನ ಹೇಗೆ ತೋರಿಸ್ಬೇಕು ಅಂತ ಒಂದು ಗ್ಲಿಮ್ಸಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಇನ್ನು ಇನ್ನೆಷ್ಟು ನಮಗೆ ಅನಿಸುತ್ತೆ ನೆಕ್ಸ್ಟ್ ನೋಡಬೇಕು ಹೇಗೆ ಅಂತ ನೋ ತುಂಬ ಎಲ್ರಿಗೂ ಗೊತ್ತಿರೋ ರಾಮಾಯಣ ಅನ್ನೋದು ಸ್ಟೋರಿ ಎಲ್ಲರಿಗೂ ಗೊತ್ತಿರೋದೆ ಬಟ್ ಬರೀ ಇಷ್ಟೇ ವಿಷಯನೇ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಅದು ಎಷ್ಟು ಬರೀ ಎರಡು ಶಾರ್ಟಲ್ಲಿ ಒಂದು ಬರೀ ಕಣ್ಣು ಇಷ್ಟರಲ್ಲೇ ತೋರಿಸಿದರೆ ತುಂಬ ಮೈ ಜುಂಬನಿಸ್ತು ನಮಗೆ ಅವರು ನೋಡಿ ಇದರಲ್ಲಿ ತುಂಬ ಖುಷಿ ಆಗ್ತಾ ಇದೆ ನಮಗೆ ನಮ್ಮ ಒಬ್ಬ ಕನ್ನಡದ ಕಲಾವಿದರು ಈ ಥರ ದೊಡ್ಡ ಆಲ್ ಇಂಡಿಯಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿದೆ ನಾವು ವೀಟಿಂಗಲ್ಲಿದ್ದೀವಿ ನೋಡೋದಕ್ಕೆ ಸರ್ ಎಷ್ಟು ಇಂಡಸ್ಟ್ರಿಗೆ ಬಂದಾಗ ನೀವು ಹೇಗೆ ನೋಡಿದ್ರಿ ನಾವು ಎಷ್ಟು ಸಾರಿ ಇಂಡಸ್ಟ್ರಿಗೆ ಬಂದಾಗ ನಾವು ಅವ್ರೆಲ್ಲ ಒಟ್ಟಿಗೆ ಅಂದರೆ ಒಟ್ಟಿಗೆ ಅಂದರೆ ರಾಕಿ ರಾಖಿ ಸಿನಿಮಾದಿಂದ ನನಗೆ ಪರಿಚಯ ಸರ್ ನನಗೆ ಫಸ್ಟ್ ಆ ಸಿನಿಮಾದಿಂದ ನಾನು ಅವ್ರ ಜೊತೆಗೇ ಎಲ್ಲ ಹಾಡುಗಳು ಜೊತೆ ಕೆಲಸ ಮಾಡಬೇಕಂದ್ರೆ ಅವ್ರ ಜೊತೆಗೆ ನಾನು ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ ಅದೇ ನಮ್ಮ ಈ ನಮ್ಮ ಡೈರೆಕ್ಟರ್ ಅರಸವ್ರ ಜೊತೆಗೆ ಆ ಸಾಂಗ್ಸ್ ಕೊಟ್ಟಾಗ ಇವರೆಲ್ಲ ಸಾಂಗ್ ಮುಳ್ಳಿ ಮಾಸ್ಟ್ರು ಮಾಡಲಿ ಅಂತೇಳಿ ನನಗೆ ಎಲ್ಲ ರಾಕಿ ಸಾಂಗಲ್ಲಿ ಅವಾಗ ನನಗೆ ಡ್ಯಾನ್ಸ್ಗೆ ಎಲ್ಲ ಸಾಂಗ್ಸ್ಗೂ ಒಬ್ಬ ಡ್ಯಾನ್ಸ್ ಅನ್ನೋದು ತೋರಿಸ್ಕೊಟ್ಟಿದ್ದೆ ಆ ಸಾಂಗ್ ಆ ಸಿನಿಮಾದಿಂದಲೇ ನನಗೆ ಒಬ್ಬ ಒಬ್ಬ ಡ್ಯಾನ್ಸರ್ ಅನ್ನೋದು ಒಂದು ಇದರ ರಾಕಿ ಸಿನಿಮಾದಲ್ಲಿ ಒಂದು ಒಳ್ಳೆಯ ಉದಯನ್ಮಕ ನಟ ಓದಂದ್ರೆ ಆ ಸಿನಿಮಾದಲ್ಲಿ ನಂಗೆ ಖುಷಿ ಆಗುತ್ತೆ ಇವತ್ತು ನಮ್ಮ ನಾವು ಜೊತೆಗೆಲ್ಲ ಇದ್ದು ಇವತ್ತು ಇವತ್ತು ಈ ಮಟ್ಟಿಗೆ ಇಷ್ಟು ಈ ಲೆವೆಲ್ಗೆ ಇದ್ದೀವಿ ಅಂದರೆ ಖಂಡಿತವಾಗಿ ಆ್ಯಡ್ಸ್ ಆಫ್ ಯಶೋರಿಗೆ ಯಾಕಂದರೆ ನಾವೆಲ್ಲ ಇವತ್ತರ್ಗು ಅವ್ರ ಜೊತೆ ಹಾಗೆ ಇದ್ದೀವಿ ಹಾಗೇ ನಮ್ಮನ್ನು ನೋಡ್ಕೊತಾರೆ ಯಶೋರು ಅಷ್ಟೇ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ತುಂಬ ಕೇರ್ ಇದೆ ಅವರಿಗೆ ಪ್ರತಿಯೊಬ್ಬ ಅವ್ರ ಜೊತೆಗೆ ಬೆಳೆದಿರೋರ ಮೇಲೆ ನಾನು ಇವತ್ತರೆಗೂ ಅವತ್ತಿಂದ ಇವತ್ತರೆಗೂ ನೋಡ್ತಾ ಇದ್ದೀನಿ ಅವರು ಬೆಳೆದವರ ಮೇಲೆ ತುಂಬ ಕೇರ್ ತೊಗೊಳ್ತಾರೆ ಅಷ್ಟೇ ಈಗ ನನಗೆ ಅವತ್ತಿಂದ ಇವತ್ತರೆಗೂ ಅವ್ರು ಎಲ್ಲ ಸಿನಿಮಾಗಳು ಕೆಲಸ ಮಾಡಿದ್ದೀನಿ ಅಷ್ಟೊಂದು ಖುಷಿ ಇದೆ ನನಗೆ ಕೆ ಜಿ ಎಫ್ ಒಂದು ಬಿಟ್ಟು ಮತ್ತು ಎಲ್ಲ ಸಿನಿಮಾಗಳು ನನಗೆ ಅವ್ರ ಜೊತೆಗೆ ಅದೊಂದು ಖುಷಿ ಇದೆ ಈಗ ಅವ್ರನ್ನ ತೆರೆ ಮೇಲೆ ಈ ಥರ ನೋಡೋದಕ್ಕೆ ಇನ್ನೂ ಖುಷಿ ಆಗ್ತಾಯಿದೆ ಟಾಕ್ಸಿಕಲ್ ಏನಾದರೂ ನೀವು ಕೊರಿಯೋಗ್ರಫ್ ಮಾಡ್ತಾ ಇದ್ದೀರಿ ಇನ್ನೂ ಇಲ್ಲ ಖಂಡಿತ ಇನ್ನೂ ಅದೆಲ್ಲ ಬಂದಾಗಲೇ ಕೆಲಸ ಬರೋಕ್ಕೆ ಮುಂಚೆ ನಾವು ಏನು ಹೇಳ್ಬಾರ್ದು ಬಂದಾಗ ಅದು ಅದು ಬರೋದ ಇದಾಗ ಪ್ರಶಸ್ಟ್ ಅಲ್ಲಿವರೆಗೂ ಹೋಗಿ ಸರಿ